ಹಬ್ಬ ಸಂಕ್ರಾಂತಿ ಹಬ್ಬವನ್ನ ಮಾಲಾಶ್ರೀ ಬೆಳಗುಂದಿ ಅವರು ಆಚರಿಸಿದ್ದಾರೆ, ಸಂಭ್ರಮಿಸಿದ್ದಾರೆ ಮಗನೊಟ್ಟಿಗೆ, ಫ್ಯಾಮಿಲಿ ಒಟ್ಟಿಗೆ. ಹೌದು, ಸಂಕ್ರಾಂತಿ ಹಬ್ಬ ಮನೆಯಲ್ಲಿ ಸಂಭ್ರಮ ಸಡಗರ ಪ್ರತಿಯೊಂದು ಮನೆ, ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಆಚರಣೆ ಮಾಡ್ತಾರೆ. ಅದರಲ್ಲೂ Utthara Karnataka ಭಾಗದಲ್ಲಿ ತುಂಬಾನೇ ಚೆನ್ನಾಗಿ ಆಚರಣೆ ಮಾಡುವಂತ ಒಂದು ಪದ್ಧತಿ ಇರುತ್ತೆ. ಈ ಸತಿ ಮಗ ಬೇರೆ ಇದ್ದಾನೆ, ಮೊದಲ ಸಂಕ್ರಾಂತಿ ಹಬ್ಬ ಮಗನ ಜೊತೆಗೆ ಸಖತ್ತಾಗಿ ಹೇರ್ ಸ್ಟೈಲ್ ಬೇರೆ ಮಾಡಿಸ್ಬಿಟ್ಟಿದ್ದಾರೆ. ಮಾಲಾಶ್ರೀ ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಅದರಲ್ಲೂ Balu ಬೆಳಗುಂದಿ ಶೂಟಿಂಗ್ ಕೆಲಸ ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿರುತ್ತೆ. ಹಬ್ಬದ ದಿವಸ ಫ್ಯಾಮಿಲಿಗೆ ಸಮಯವನ್ನ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಪ್ಲಸ್ ಪಾಯಿಂಟ್, ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಬಹಳಷ್ಟು ಸಂಭ್ರಮಾಚರಣೆಯಿಂದ ಹಬ್ಬವನ್ನು ಆಚರಣೆ ಮಾಡಿ ಖುಷಿ ಖುಷಿಯಾಗಿ ಎಳ್ಳು ಬೆಲ್ಲ ತಿಂದು ಒಟ್ಟಿಗೆ ಊಟವನ್ನು ಕೂಡ ಸವಿದಿದ್ದಾರೆ, ಪೊಂಗಲನ್ನು ಸಹ ಮಾಡಿದ್ದಾರೆ. Balu ಬೆಳಗುಂದಿಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಕೂಡ ಸಿಗ್ತಾ ಇದೆ. ಮಗ ಬಂದ ಮೇಲೆ ಅದೃಷ್ಟ ಬದಲಾಗಿಯೇ ಹೋಯ್ತು ಅಂತ ಹೇಳ್ಬೋದು. ಮಗ ಆಗಮನ ಟೈಮ್ನಲ್ಲಿ ಸರಿಮಪದಲ್ಲಿದ್ರು, ಅಲ್ಲೂ ಕೂಡ ಒಂದು ಒಳ್ಳೆ ಎಲ್ಲ ಕೂಡ ಸಿಗ್ತಾ ಹೋಯ್ತು. ಈಗ ಸದ್ಯಕ್ಕೆ ಸಿನಿಮಾದಲ್ಲಿ ಆಫರ್ಗಳು ಆಡೋಕೆ, ಲಿರಿಕ್ಸ್ ಬರೆಯೋಕೆ, ಸೊ ಈ ರೀತಿ ಆಮೇಲೆ ವಿಡಿಯೋ ಸಾಂಗ್ಗಳನ್ನು ಮಾಡ್ತಿದ್ದಾರೆ. ಅದು ಕೂಡ ವೈರಲ್ ಆಗ್ತದೆ, ಹಿಟ್ ಆಗ್ತಾ ಇದೆ. ಸೊ ಇದಕ್ಕಿಂತ ಖುಷಿಯ ವಿಚಾರ, ಗುಡ್ ನ್ಯೂಸ್ ಇನ್ನೇನ್ ಬೇಕಿದೆ ಅಲ್ವಾ? ಇದೇ ರೀತಿ ವೈರಲ್ ಆದ್ರೆ ಅವ್ರಿಗೆ ಸಾಕಾಗಿದೆ, ಫೇಮಸ್ ಆದರೆ ಸಾಕಾಗಿದೆ. ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಹಬ್ಬಕ್ಕೆ ಅಭಿಮಾನಿಗಳಿಗೂ ಕೂಡ ವಿಶೇಷನ ತಿಳಿಸಿದ್ದಾರೆ Balu ಬೆಳಗುಂದಿ ಅವರು. ನಿಜವಾಗ್ಲೂ ಕೂಡ ಸೂಪರ್ ಆಗಿರುವಂತಹ ಜೋಡಿ ಇಬ್ಬರದ್ದು.